ನಮಸ್ಕಾರ ಎಲ್ರಿಗೂ, welcome to U T V. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ಕಂಟಿನ್ಯೂ ಮಾಡಿ. ಸ್ಟಾರ್ಟಿಂಗ್ನಲ್ಲಿ ವಿದ್ಯಾ ಅವರು ರತ್ನಾಗೆ ಕಾಲನ್ನು ಮಾಡಿರ್ತಾರೆ. ಅವ್ವ ಹೆಂಗಿದೆಯಾ ಅಂತ ಕೇಳ್ತಾರೆ. ಅದನ್ನು ಕೇಳಿಸ್ಕೊಂಡ ರತ್ನ ಅವರು, ಪರವಾಗಿಲ್ಲ ವಿದ್ಯಾ, ಆದರೆ ನಮ್ಮ ಹೋಟ್ಲ್ ಅಂತ ಅಳೋಕ್ಕೆ ಶುರು ಮಾಡ್ತಾರೆ. ವಿದ್ಯಾ ಅವ್ರಿಗೆ ಸಮಾಧಾನ ಮಾಡಿ, ಹೋಗಲಿ ಬಿಡವ್ವ, ನಿಮಗೇನೂ ಆಗಿಲ್ವಲ್ಲ, ನಂಗೆ ಅದೇ ಸಾಕು. ಹೋಟ್ಲಿಗೆ ಹೋದರೆ ಬೇರೆ ದಾರಿನ ಹುಡ್ಕೋಬೋದು, ಜೀವನಕ್ಕೆ ಏನಾದರೂ ಆದರೆ ಏನು ಮಾಡೋಕ್ಕಾಗತ್ತೆ ಅಂತ ಹೇಳ್ತಾರೆ. ಗೌಡರು ಸರಿಯಾದ ಟೈಮ್ಗೆ ಬಂದಿದ್ದರಿಂದ ಒಳ್ಳೇದಾಯಿತು, ಇಲ್ಲ ಅಂದಿದ್ರೆ ಎಷ್ಟೋ ಕಷ್ಟ ಆಗ್ತಿತ್ತು. ನಿನಗೆ ಎಷ್ಟೊಂದು ಫೋನ್ ಮಾಡಿದೆ, ಯಾಕೆ ಫೋನ್ ತೆಗಿಲಿಲ್ಲ ನೀನು ಅಂತ ಕೇಳ್ತಾಳೆ. ನೀನು ಫೋನ್ ಮಾಡಿದ್ಯಾ? ಫೋನ್ ಒಳಗಡೆ ಇಟ್ಬಿಟ್ಟಿದ್ದೆ ವಿದ್ಯಾ, ಅದಕ್ಕೆ ನಮಗೆ ಗೊತ್ತಾಗಿಲ್ಲ ಅಂತ ಹೇಳ್ತಾರೆ. ಅದಾದಮೇಲೆ ನೀನು ಬಿಡವ್ವ, ನೀನು ಕೆಲಸದಲ್ಲಿ ಇರ್ತೀಯ, ಆದರೆ ಅಪ್ಪಯ್ಯಂಗೆ ಫೋನ್ ಎಷ್ಟು ಫೋನ್ ಮಾಡಿದೆ ಗೊತ್ತಾ, ಅಪ್ಪಯ್ಯ ಯಾಕೆ ಫೋನ್ನ ತೆಗೀಲಿಲ್ಲ ಅಂತ ಹೇಳ್ತಾರೆ. ಆಗ ನನಗೆ ರೌಡಿಗಳು ಬರ್ತಿರೋ ವಿಚಾರ ಗೊತ್ತಾಗಿ ನನ್ನ ಕೈ ಕಾಲೇ ಆಡಲಿಲ್ಲ. ನಿಮಗೆಲ್ಲ ನಿಮ್ಮನ್ನೆಲ್ಲ ಕಾಪಾಡ್ಕೋಬೇಕು ಅಂತ ಎಷ್ಟು ಸತಿ ಪ್ರಯತ್ನ ಪಟ್ಟೆ, ಅಪ್ಪಯ್ಯಂಗೆ ಎಷ್ಟು ಸತಿ ಫೋನ್ ಮಾಡಿದೆ, ಅದು ಯಾಕೆ ಅಂತ ನಂಗೆ ಗೊತ್ತಾಗಲಿಲ್ಲ, ಅಪ್ಪಯ್ಯ ಯಾಕೆ ಕಾಲ್ ರಿಸೀವ್ ಮಾಡಲಿಲ್ಲ ಅಂತ ಅಂದಾಗ, ಓ ಅಪ್ಪಯ್ಯ, ನಿನ್ನ ನಿನ್ನ ಫೋನ್ಗೆ ಏನಾಗಿತ್ತಪ್ಪ, ನಿನಗೆ ವಿದ್ಯಾ ಎಷ್ಟೊಂದು ಸತಿ ಫೋನ್ ಮಾಡಿದ್ಲಂತೆ, ನೀನು ಯಾಕೆ ಫೋನ್ ರಿಸೀವ್ ಮಾಡಲಿಲ್ಲ ಅಂತ ಕೇಳ್ತಾರೆ. ಆಗ ಚೆಲುವ ಅವರು ಫೋನ್ ತೆಗೆದು ವಿದ್ಯಾ ನಂಬರ್ ನೋಡಿ ಶಾಕ್ ಆಗ್ತಾರೆ. ಓ ಅದು ರತ್ನಿ, ಫೋನ್ ಆಗಲೇ ರಿಂಗ್ ಆಗ್ತಿತ್ತು, ನೀನೇ ಯಾರೋ ಫೋನ್ ಮಾಡಿರಬೇಕು ಅಂದ್ಕೊಂಡು ನಾನು ಫೋನ್ನ ಎತ್ತಲೆ ಎತ್ತೋಕೆ ಹೋಗಲಿಲ್ಲ, ಸೈಡ್ನಲ್ಲಿ ಇಟ್ಬಿಟ್ಟೆ ಅಂತ ಹೇಳ್ತಾರೆ. ಆಗ ಅಪ್ಪಯ್ಯ, ಇದಕ್ಕೆ ನಾನು ನಿಂಗೆ ಹೇಳೋದು ಉತ್ತರದ ಉತ್ತರನ ಪೌರುಷ ಒಲೆ ಮುಂದೆ ಅಂತ. ನೀನು ಆಗಲೇ ಫೋನ್ ಎತ್ತಿ ಮಾತಾಡಿದ್ರೆ ನಿನ್ನ ಪೌರುಷನ ಇವ್ರ ಮುಂದೆ ತೋರಿಸ್ಬೋದಾಗಿತ್ತಲ್ವೇ, ಅವ್ವ ಇಲ್ಲಿ ಕೊಡವ್ವ ಫೋನ್ನ ಅಂತ ಸರು ಫೋನ್ ರಿಸೀವ್ ಮಾಡಿಕೊಂಡು, ಅಕ್ಕ ಸರಿಯಾದ ಟೈಮ್ಗೆ ಭಾವ ಬಂದು ನಮ್ಮನ್ನು ಕಾಪಾಡಿಬಿಟ್ರಕ್ಕ, ಇಲ್ಲಾಂದರೆ ಆ ರೌಡಿಗಳು ನನ್ನ ಮೇಲೆ ಕೈ ಹಾಕೋಕ್ಕೆ ಬಂದಿದ್ದರು, ನಂಗೆ ಎಷ್ಟು ಭಯ ಆಗಿಬಿಟ್ಟಿತ್ತು ಗೊತ್ತೇ, ಭಾವ ಏನಾದರೂ ಸರಿಯಾದ ಟೈಮ್ಗೆ ಬಂದಿರಲಿ ಬಂದಿರಲಿಲ್ಲ ಅಂದಿದ್ರೆ ನಮ್ಗೆ ನಮ್ಮ ಕತೆ ಏನಾಗ್ತಿತ್ತೋ, ಹೋಟೆಲ್ ಹೆಂಗೋ ಆಗಲಿ ನಮ್ಮ ಜೀವನನೂ ಹಾಳಾಗ್ಬಿಡ್ತಿತ್ತು ಅಕ್ಕ ಅಂತ ಹೇಳ್ತಾರೆ. ಆಗ ವಿದ್ಯೆಯವರು, ಬಿಡವ್ವ ಸರು, ನಾವಿರೋ ತನಕ ನಿಮಗೆ ಏನೂ ಆಗೋಕ್ಕೆ ಬಿಡೋಂಗಿಲ್ಲ ಅಂತ ಹೇಳ್ತಾರೆ. ನಂಗೊಂದು ಅರ್ಥ ಆಯ್ತಿಲ್ಲವ್ವ, ಇಲ್ಲಿ ರೌಡಿಗಳು ಬರ್ತಿರೋ ವಿಷಯ ವಿದ್ಯಾ ಹೇಗೆ ಗೊತ್ತಾಯಿತು? ವಿದ್ಯಾ ಆ ಮಾತನ್ನು ಕೇಳಿಸ್ಕೊಂಡು ಗಾಬರಿ ಆಗಿಬಿಡ್ತಾಳೆ. ಓ ಅವ್ವ, ಅದೇನಂದರೆ ಅವ್ವ ಅಂತ ತಡಬಡಿಸ್ತಿರ್ತಾಳೆ. ಆಗ ಸರು, ಅಕ್ಕ ದಿಟ ಹೇಳಕ್ಕ, ಇಲ್ಲ ಈ ಕೆಲಸ ನಿಮ್ಮ ಹಟ್ಟಿಯವ್ರದ್ದೇ ಅಂತ ಎಲ್ಲ ಕಡೆ ಮಾತಾಡ್ಕೋತವ್ರೆ, ಅದು ದಿಟವಾ, ಈ ಕೆಲಸ ಎಲ್ಲ ನಿಮ್ಮ ಹಟ್ಟಿಯವ್ರದ್ದೇನಾ ಅಂತ ಕೇಳ್ತಾಳೆ. ಆಗ ವಿದ್ಯಾ ಸೈಲೆಂಟ್ ಆಗಿಬಿಟ್ಟು, ನೋಡು ಇವಾಗ ಆಗಿದ್ದೆಲ್ಲ ಆಗೋಯ್ತು, ಅದ್ರ ಬಗ್ಗೆ ಯೋಚನೆ ಮಾಡಬೇಡಿ, ಯೋಚನೆ ಮಾಡಿ ಏನು ಪ್ರಯೋಜನ ಇಲ್ಲ ಅವ್ವ, ಮಾವಂಗೆ ಫೋನ್ ಫೋನ್ ಕೊಡು ಅಂದ್ಲು. ಹಾಗೆ ರತ್ನ ಫೋನ್ ತೊಗೊಂಡು, ಅವ್ವ ಹೋಟೆಲ್ ಹಾಳಾಯಿತು ಅಂತ ನೀನು ತಲೆ ಕೆಡಿಸ್ಕೋಬೇಡ, ಜೀವನ ನಡೆಸೋಕ್ಕೆ ಒಂದು ದಾರಿ ಆ ದೇವ್ರು ಕೊಟ್ಟೆ ಕೊಡ್ತಾನೆ, ಅಷ್ಟಕ್ಕೂ ಹೋಟ್ಲೇ ಬೇಕಂತೇನಿಲ್ವಲ್ಲ, ನಿನ್ನ ಕೈ ರುಚಿನೇ ಈಗ ಊರಿಗೆಲ್ಲ ಗೊತ್ತಾಗ್ಬಿಟ್ಟಿದೆ, ಹಾಗಾಗಿ ನೀನು ಅಡುಗೆ ಮಾಡಿ ಮಡ್ಕೋ, ಬೇಕಾದವರು ಮನೆಗೆ ಬಂದು ಇಸ್ಕೊಂಡು ಹೋಗ್ತಾರೆ ಅಂತ ಹೇಳ್ತಾರೆ. ಆಗ ವಿದ್ಯಾ ಸರಿ ವಿದ್ಯಾ, ನಿಮ್ಮ ನೀವು ನನ್ನ ಬಗ್ಗೆ ಚಿಂತೆ ಮಾಡ್ಕೋಬೇಡ, ಸಂದಾಗಿದೆಯೇ ನೀನು ಗೌಡ್ರ ಜೊತೆಗೆ ಸರಿ ಹೋಯ್ತೆ ನಿಮ್ಮಿಬ್ಬರದು ಅಂತ ರತ್ನ ಕೇಳ್ತಾರೆ. ಆಗ ವಿದ್ಯಾ, ಅವ್ವ ನಮ್ಮ ಬಗ್ಗೆ ಏನೂ ಚಿಂತೆ ಮಾಡಬೇಡ, ನನ್ನ ಜೀವನ ನಾನು ಇಲ್ಲಿ ಸಂದಾಗಿ ನೋಡ್ಕೋತೀವಿ, ನೀವೆಲ್ಲರೂ ಹುಷಾರು ಅಂತ ಹೇಳ್ಬಿಟ್ಟು ಫೋನ್ನ ಕಟ್ ಮಾಡ್ತಾಳೆ. ಅಯ್ಯೋ ಏನು ಅಯ್ಯೋ ಏನಾಯ್ತು ಅಯ್ಯೋ ನಿನಗೆ, ಮಗಳು ಫೋನ್ ಮಾಡ್ತಾಳೆ, ಅವಳ ಜೊತೆ ಮಾತಾಡೋದಕ್ಕಿಂತ ಕುಡಿಯೋದೇ ಹೆಚ್ಚಾಯ್ತಲ್ಲ ನಿನಗೆ, ಮತ್ತು ಯಾಕಯ್ಯ ಇಂಥ ದುರ್ಬುದ್ಧಿ ಕಲ್ತ್ಬಿಟ್ಟೆ, ಕುಡ್ದು ಎಷ್ಟು ಅವಾಗೆಲ್ಲ ಕುಡಿದಂಗೆ ಎಷ್ಟೊಂದು ಆರಾಮಾಗಿದ್ದೆ, ಈಗ ಮತ್ತೆ ಹಳೆ ಚಾಳಿನ ಶುರು ಮಾಡ್ಕೊಂಡ್ಬಿಟ್ಟಿದ್ಯಾ ನೀನು ಅಂತ ಚೆಲುವಂಗೆ ಬೈತಾರೆ. ಆಗ ಚೆಲುವ ಅವರು, ರತ್ನಿ ನಮ್ಮ ಜೀವನದಲ್ಲಿ ಏನೇನೋ ಆಗೋಯ್ತು ರತ್ನಿ, ಅದನ್ನೆಲ್ಲ ನೆನೆಸ್ಕೊಂಡ್ರೆ ಸಾನೆ ತಲೆ ಗಿರ್ರ ಅಂತ ತಿರುಗ್ತೈತೆ, ಅದಕ್ಕೆ ಎಲ್ಲನೂ ಒಂದು ಸತಿ ಮರ್ತೋಗ್ಬಿಡೋಣ ಅಂತ ಕುಡಿದ್ಬಿಟ್ಟೆ ಅಂತ ಹೇಳ್ತಾರೆ. ಮರ್ತೋಯ್ತೆ, ಅವಾಗ ಕುಡಿಯುವಾಗ ಎಲ್ಲ ಮರ್ತೋಗುತ್ತೆ, ಆಮೇಲೆ ಮತ್ತೆ ಎಲ್ಲ ಗೆಪ್ತಿಗೆ ಬಂದೇ ಬರ್ತದೆ ಅಲ್ವೇ, ಅದಕ್ಕೆ ಹೇಳೋದು ಮನ್ಸ ವಸಿ ತಗ್ಗಿ ಬಗ್ಗಿ ನಡಿಬೇಕು ಅಂತ. ಇನ್ನು ಮುಂದಾದರೂ ಈ ಕುಡ್ತಾ ಬಿ ಕುಡಿಯೋದು ಬಿಟ್ಟು ಒಸಿ ಹಟ್ಟಿ ಕಡೆ ಗಮನ ಕೊಡು ಅಂತ ಬೈತಾರೆ. ಆಮೇಲೆ ಸ ಚೆಲುವ ಅವರು ಸೈಲೆಂಟ್ ಆಗ್ತಾರೆ. ಮರುದಿನ ಬೆಳಗ್ಗೆ ಶಿವರಾಮೇಗೌಡ ಅವರು ಗೋವಿಂದ ಬಾ ಬಾರ್ಲ ಬೇ ಬೇಗ ಬಾ ಅಂತ ಕರೀತಾರೆ. ಆಗ ಗೋವಿಂದ ಅವರು ಬಂದು ಅಣ್ಣ ಬಂದೆ ಅಣ್ಣ ಅಂತ ಬರ್ತಾರೆ. ನೋಡು, ನಾಳೆ ಸಂಜೆಗೆ ಅಲ್ಲಿ ಸಭೆನ ಏರ್ಪಾಡು ಮಾಡ್ತವ್ರೆ, ನಾವು ಅಲ್ಲಿಗೆ ಹೋಗಬೇಕಾಗತ್ತೆ, ಇವತ್ತು ನಾವು ಅಲ್ಲಿಗೆ ಹೋಗಿ ಊರವ್ರ ಕಷ್ಟನೆಲ್ಲ ಕೇಳಿಕೊಂಡು ಅದಕ್ಕೆ ಪರಿಹಾರ ಮಾಡಬೇಕು, ಹಾಗಿದ್ರೆ ತಾನೇ ನಾವು ಅವ್ರ ಗೆಪ್ತಿಲಿ ಇಟ್ಕೊಂಡು ಓಟ್ ಹಾಕೋದು ಅಂತ ಹೇಳ್ತಾರೆ. ಆಗ ಗೋವಿಂದ ಅವರು, ಅಣ್ಣ ಈ ಊರ ಜನರಿಗೆ ನಿನಗೆ ನಿನ್ನ ಬಗ್ಗೆ ಸ್ಯಾನೆ ಗೌರವ ಕೊಡ್ತಾರಣ್ಣ, ಅಷ್ಟು ಅಷ್ಟಕ್ಕೂ ಈ ಊರ ಸಮಸ್ಯೆನ ಬಗೆಹರಿಸೋಕ್ಕೆ ನೀವು ಎಮ್ ಎಲ್ ಎನೇ ಆಗಬೇಕಾಗಿಲ್ಲ, ನೀನೇನು ಚಿಂತೆ ಮಾಡಬೇಡಣ್ಣ, ಈ ಸರಿ ನಮ್ಮ ಊರು ಓಟೆಲ್ಲ ನಿನಗೆ ಬೀಳ್ತದೆ ಅಂತ ಹೇಳ್ತಾರೆ. ಅದು ಹೇಗೆ ಇರಲಿ ಕಣ್ಲ, ಅವ್ರು ಸಭೆ ಕರೆದವ್ರೆ, ನಾವು ಅಲ್ಲಿಗೆ ಹೋಗಿ ಸಮಸ್ಯೆ ಏನಂತ ಕೇಳಿ ಆದಷ್ಟು ಬೇಗ ಪರಿಹಾರ ಕೊಡಬೇಕು ಕೊಡೋಕೆ ಪ್ರಯತ್ನ ಮಾಡೋಣ ಅಂತ, ನಮ್ಮೂರು ಉದ್ಧಾರ ಆದರೆ ನಾವು ತಾನೇ ಉದ್ಧಾರ ಆದಂಗೆ ಅಲ್ವೇನ್ಲ ಅಂತ ಹೇಳ್ತಾರೆ. ಆಗ ಗೋವಿಂದ, ಸರಿ ಅಣ್ಣ ನಾನೆಲ್ಲ ಕಡೆ ಎಲ್ಲ ರೆಡಿ ಮಾಡ್ಕೊಳ್ತೀನಿ ಅಂತ ಹೇಳ್ತಾರೆ. ಅಲ್ಲಿಗೆ ಭದ್ರ ಬಂದುಬಿಟ್ಟು, ಚಿಕ್ಕಪ್ಪ ನಾನು ನಿಮ್ಮ ಜೊತೆಗೆ ಬರ್ತೀನಿ ಚಿಕ್ಕಪ್ಪ, ನನಗೂ ಹಸಿ ಕೆಲಸ ಜವಾಬ್ದಾರಿನ ಕೊಡಿ ಅಂತ ಕೇಳ್ತಾರೆ ಗೋವಿಂದ. ಆಗ ನಿನಗೆ ಯಾರನ್ನಾದರೂ ಸಹಾಯಕ್ಕೆ ಬೇಕು ಅಂದರೆ ಸುಭಾಸನ್ನ ಕರ್ಕೊ, ನಾನು ಯಾವುದೇ ಕಾರಣಕ್ಕೂ ಆ ಸಭೆಗೆ ಬರೋಕ್ಕಿಲ್ಲ ಅಂತ ಹೇಳ್ಬಿಟ್ಟು ಶಿವರಾಮೇಗೌಡರವರು ಅಲ್ಲಿಂದ ಹೋಗ್ತಾರೆ. ಸೈಡಲ್ಲಿ ನಿಂತು ಈಶ್ವರಿ ಇದನ್ನೆಲ್ಲ ಕೇಳಿಸ್ಕೊಂಡು, ಓಹೋ ಸಭೆಗೆ ಹೋಗ್ತಾ ಇದ್ದೀರಾ, ಈ ಊರು ಒಂದು ಓಟು ನಿಮಗೆ ಬೀಳಬಾರ್ದು, ಹಾಗೆ ಮಾಡಿಲ್ಲ ಅಂದರೆ ನನ್ನ ಹೆಸರು ಈಶ್ವರಿನೇ ಅಲ್ಲ ಅಂತ. ಏನೇ ಇರಲಿ ಈ ಜನರ ಬಾಯಲ್ಲಿ ಸುಭಾಸನ ಹೆಸರು ಮಾತ್ರ ಕೇಳಬೇಕು. ನೀವು ಕೂತಿದ್ರಲ್ಲ ಆ ಚೇರ್ನ ಆದಷ್ಟು ಬೇಗ ನಿಮ್ಮ ಕೈಯಾರ ಸುಭಾಸಂಗೆ ವಹಿಸಿಲ್ಲ ಅಂದರೆ ನನ್ನ ಹೆಸರು ಈಶ್ವರಿನೇ ಅಲ್ಲ ಅಂತ ಶಪಥ ಮಾಡ್ಕೋತಾಳೆ.
ಹಾಗೆ ಮಾಡ್ತೀನಿ ಅಂತ ಒಳಗಡೆ ಹೋಗಿ ಯಾರಿಗೋ ಫೋನ್ ಮಾಡಿ ಏನೇನೋ ಹೇಳ್ತಾಳೆ. ಇನ್ನೊಂದು ಸೈ ಇನ್ನೊಂದು ಕಡೆ ಚೆಲುವನ ಹೋಟ್ಲನ್ನ ಒಡೆಸಿದ್ದು ಶಿವರಾಮೇಗೌಡರು ಅನ್ನೋ ವಿಷಯ ಎಲ್ಲ ಕಡೆ ಹಬ್ಬಿಟ್ಟಿರುತ್ತೆ. ಅದು ಸಾವಿತ್ರಿಯವರ ಗಂಡನ ಅಣ್ಣ ತಮ್ಮನ ಕಡೆಯವರು ಅನ್ನೋ ವಿಷಯ ಎಲ್ಲ ಕಡೆ ಹಬ್ಬಿರುತ್ತೆ. ಆ ವಿಷಯ ಪಾರ್ಟಿಗೆ ಗೊತ್ತು ಕ್ವಾಟ್ಲೆಗೆ ಗೊತ್ತಾಗಿ ಕ್ವಾಟ್ಲೆ ಗಾಬರಿಯಿಂದ ಓಡಿ ಬರ್ತಾನೆ. ಯಾಕಣ್ಣ ಏನಾಯಿತು ಅಂತ ವಿದ್ಯಾ ಕೇಳ್ತಾಳೆ. ಆಗ ಅಯ್ಯೋ ಅದಕ್ಕೆಮ್ಮ, ಹೊರಗೆ ಶಾನೆ ದೊಡ್ಡ ಗಲಾಟೆ ಆಗಿಬಿಟ್ಟೈತೆ, ನಿಮ್ಮ ಅಟ್ಟಿಯವ್ರಿಗೆ ಓಡಿಸಿದ್ದು ಮಾವಯ್ಯನೇ ಅನ್ನೋ ವಿಷಯ ಜನರಿಗೆಲ್ಲ ಗೊತ್ತಾಗ್ಬಿಟ್ಟೈತೆ. ಅವ್ರು ಬಾಯಿಗೆ ಬಂದಂಗೆ ಮಾತಾಡ್ಕೊತಾವ್ರೆ, ಬೀಗರ ಮನೆಯವ್ರಿಗೆ ತೊಂದರೆ ಮಾಡೋಕೆ ಹೋಗೋರೆ, ಇನ್ನು ಊರು ಉದ್ಧಾರ ಮಾಡ್ತಾರ ಅಂತ ಮಾವಂಗೆ ಕೆಟ್ಟದಾಗಿ ಮಾತಾಡ್ಕೊತವ್ರೆ. ಇವತ್ತು ಸಭೆಗೆ ಯಾರೂ ಬರಲ್ಲ ಅಂತ ಬೇರೆ ಹೇಳ್ತವ್ರೆ. ನಾನು ಈಗಲೇ ಮಾವನ ಹತ್ರ ಮಾತಾಡಬೇಕು ಅಂತ ಹೊರಟೋಗ್ತಾರೆ. ಆಗ ದೇವರೇ, ಏನಪ್ಪ ದೇವರೇ ಇದು, ಇಷ್ಟು ದಿನ ನಮ್ಮಿಂದ ಗೌಡ್ರು ಮಾತ್ರ ಕಷ್ಟ ಅನುಭವಿಸ್ತಿದ್ರು, ಈಗ ಮಾವಯ್ಯಂಗೂ ಕಷ್ಟ ಅನುಭವ್ಸೋಕ್ಕಾಯ್ತಲ್ಲ, ಇದರಲ್ಲಿ ಮಾವಯ್ಯನ ಏನು ತಪ್ಪಿದೆ, ನಾನು ಇರೋ ತನಕ ಮಾವಯ್ಯನ ಸೋಲೋಕೆ ಬಿಡೋದಿಲ್ಲ ಅಂತ ಅಂದರೆ ಬಿಡೋದಿಲ್ಲ ಅಂತ ತೀರ್ಮಾನ ಮಾಡ್ತಾನೆ. ಇನ್ನೊಂದು ಕಡೆ ಹೋಟೆಲ್ಗೆ ಬಂದ ಕ್ವಾಟ್ಲೆ ಶಿವರಾಮೇಗೌಡ್ರ ಹತ್ರ ಎಲ್ಲ ವಿಷಯ ಹೇಳ್ತಾರೆ. ಶಿವರಾಮೇಗೌಡ ಬುಡ್ಲ ಊರ ಜನರಿಗೆ ಶಿವರಾಮೇಗೌಡ ಏನು ಅನ್ನೋದು ಸಂದಾಗಿ ಗೊತ್ತೈತೆ, ನನ್ನ ಮೇಲೆ ನಂಬಿಕೆ ಇದ್ದವರು ಸಭೆಗೆ ಬಂದೇ ಬರ್ತಾರೆ, ನೋಡೋಣ ಏನಾಗುತ್ತೆ ಸಂಜೆಗೆ ಹೋದ್ಮೇಲೆ ತಾನೇ ಅಲ್ಲಿ ಏನು ನಡೀತಿದೆ ಅಂತ ಗೊತ್ತಾಗೋದು ಅಂತ ಹೇಳ್ತಾರೆ. ಗೋವಿಂದ ಸರಿಯಾಗಿ ಹೇಳ್ದೆ ಅಣ್ಣ, ನಂಗೆ ನಂಬಿಕೆ ಇದೆ ಈ ಸಭೆಗೆ ಸ ಸಂದಾಗೆ ನಡೀತೈತೆ ಅಂತ ಅಂತ ಹೇಳಿ ಇಲ್ಲಿಗೆ ಎಪಿಸೋಡ್ನ ಎಂಡ್ ಆಗುತ್ತೆ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಏನಾಗುತ್ತೆ ಅಂತ ನಾವು ತಿಳ್ಕೊಬೇಕಂದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಬಾಯ್, ಟೇಕ್ ಕೇರ್, ನಮಸ್ಕಾರ.